ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ರಂಜಕ ತಂದಿದ್ದೇನೆ. ಇದು ಈ ಸೀಸನ್ನಲ್ಲಿ ಕೆಂಪು ಮೆಣಸಿನ್ಕಾಯಿ ಸಿಗುತ್ತಲ್ಲ, ಅದರಿಂದ ಮಾಡೋದು ರಂಜಕ. ಇದು ಭಾಳ ಭಾಳ ಮಸ್ತ್ ರುಚಿ ಇರುತ್ತೆ. ಇದಕ್ಕೇನೇನು ಬೇಕಂತ ಹೇಳ್ತೀನಿ. ಈ ಥರ ಹಣ್ಣು ಮೆಣಸಿನ್ಕಾಯಿ ಸಿಗುತ್ತೆ, ಖಾರ ಇಲ್ಲದ್ದು. ಈ ಥರ ತಗೋಬೇಕು. ಅರ್ಧ ಕೆಜಿ ತೊಗೊಂಡಿದ್ದೀನಿ ನಾನು. ಇದನ್ನು ತೊಳೆದ್ಬಿಟ್ಟು ಒರೆಸಿ ಮತ್ತು ಡ್ರೈ ಆಗಿರಬೇಕು, ನೀರಿನ ಅಂಶ ಇರಬಾರ್ದು ಇದಕ್ಕೆ ಒಂಚೂರು. ಈ ಥರ ದಪ್ಪ ಕೆಂಪಗೆ ಒಳ್ಳೆ ಕ್ವಾಲಿಟಿ ಇರೋ ಮೆಣಸಿನ್ಕಾಯಿ ಖಾರ ಇಲ್ಲದ್ದು ನೋಡಿ ತೊಗೋಬೇಕು. ಅದಕ್ಕೆ ಏನೇನು ಬೇಕಂದರೆ ಒಂದು ಚಮಚ ಮೆಂತೆ ಬೇಕು, ಮೆಂತೆ ಕಾಳು ಬೇಕು, 100 ಗ್ರಾಮ್ ಬೆಲ್ಲ, 100 ಗ್ರಾಮ್ನಷ್ಟು ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೆಂಗೆ ಮಾಡೋದು ಹೇಳ್ತೀನಿ. ಈ ಥರ ಮೆಣಸಿನ್ಕಾಯಿನ ಎಲ್ಲನೂ ಮುರಿದು ಜಾರಿಗೆ ಹಾಕ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಉಪ್ಪು ನೋಡ್ಕೊಂಡು ಹಾಕ್ಕೋರಿ, ನಿಮ್ಮ ನಿಮ್ಮ ಸ್ವಾದಾನುಸಾರ ಹಾಕ್ಕೋರಿ. ಉಪ್ಪು ಹಾಕ್ಕೊಂಡೆ. ಮತ್ತು ಈಗ ನಾವು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನೂ ಸಣ್ಣದಾಗಿ ಕುಟ್ಟಿ ಹಾಕಿದರೆ ಜಾರಲ್ಲಿ ಹಾಳಾಗಲ್ಲ. ಅಂದರೆ ಗಂಟು ಗಂಟು ಇರಬಾರ್ದು, ಗಟ್ಟಿ ಗಟ್ಟಿ ಅಂತೀವಲ್ಲ ಆ ಥರ ಇರಬಾರ್ದು. ಆಮೇಲೆ ಮೆಂತೆ ಕಾಳು ಇರುತ್ತಲ್ಲ, ಅವನ್ನ ಹುರಿದ್ಬಿಟ್ಟು ಸಣ್ಣದಾಗಿ ಕುಟ್ಕೋಬೇಕು. ಒಂದು ಸ್ಪೂನಷ್ಟು ಮೆಂತೆನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದನ್ನು ಈ ಥರ ಪೌಡ್ರ್ ಮಾಡಿ ಹಾಕ್ಕೋಬೇಕು. ನೋಡಿ, ಈ ಥರ ಪುಡಿ ರೆಡಿ ಮಾಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ಈಗ ರೆಡಿ ಆಯಿತು. ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ, ಅದನ್ನು ಇದೇ ಮೆಥಡಲ್ಲಿ ಹಾಕ್ಕೋಬೇಕು ಎಲ್ಲನ. ಈಗ ಒಂದು ಬಾಣಲೆ ಬಿಸಿ ಇಟ್ಟು ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಎಣ್ಣೆ ಹಾಕ್ಕೋತಿದ್ದೀನಿ, ರಿಫೈನ್ಡ್ ಆಯಿಲ್. ನೀವು ಯಾವ್ದು ಬೇಕೋ ಅದು ಹಾಕ್ಕೋಬೋದು. ನಾನು refined oil, sunflower refined oil ಹಾಕ್ತಾಯಿದ್ದೀನಿ. ಅದು ಬಿಸಿ ಆಗೈತೆ ಇಲ್ಲ ನೋಡಿಕೊಂಡು ಇಷ್ಟಿರ್ಬೇಕು ನೋಡಿರಿ ಎಣ್ಣೆ. ಬಿಸಿ ಆದಮೇಲೆ ಇದಕ್ಕೆ ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೋತಿದ್ದೀನಿ ನಾನೀಗ. ಸಾಸಿವೆ ಹಾಕಿದ ನಂತರ ಅದು ಚಿಟಪಟ ಸಿಡಿಯುತ್ತೆ. ಆಗ ಸ್ಟವ್ ಆಫ್ ಮಾಡಬೇಕು. ಇಷ್ಟು ಬಿಸಿ ಆದರೆ ಸಾಕು, ಅಂದರೆ ಸಾಸಿವೆ ಸಿಡಿಯೋಕ್ಕೆ ಬಿಸಿ ಆದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿಕೊಂಡು ಅದು ಪೂರ ತಣ್ಣಗಾಗಕ್ಕೆ ಬಿಡಬೇಕು. ಪೂರ ಎಣ್ಣೆ ತಣ್ಣಗಾದಮೇಲೆ ಅಷ್ಟು ಚಟ್ನಿ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡಾದ್ಮೇಲೆ ಮೇಲೆ ಮತ್ತೆ ಒಂದೆರಡು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಈ ಥರ ಹಾಕ್ಕೋಬೇಕು. ಅಂದ್ರೆ ನಡು ನಡು ಬಾಯಾಗ ತಿನ್ನೋವಾಗ ಒಂದೊಂದು ಬೆಳ್ಳುಳ್ಳಿ ಪೀಸ್ ಸಿಗುತ್ತಲ್ಲ, ಭಾಳ ಮಸ್ತಾಗುತ್ತೆ ಅದು ತಿನ್ನಲಿಕ್ಕೆ. ಇದು ನೋಡಿರಿ ರೆಡಿ ಆಯಿತು ಈಗ.
ಇದು ಈ ಚಟ್ನಿ ದೋಸೆ ಮತ್ತು ಚಪಾತಿ ಮತ್ತು ರೊಟ್ಟಿ ಎಲ್ಲ ಅದಕ್ಕೂ ಸಖತ್ ಟೇಸ್ಟಾಗಿರುತ್ತೆ, ಮಸ್ತ್ ಇರುತ್ತೆ. ಇದು ಒಂದು ಹಾಕಿದ ನಂತರ ಒಂದು ನೆಕ್ಸ್ಟ್ ಡೇಯಿಂದನೂ ತಿನ್ನೋಕೆ ಬರುತ್ತೆ, ಯೂಸ್ ಮಾಡ್ಬೋದು. ಮತ್ತು ಕೆಡೋದಿಲ್ಲ. ಹಾಗೆ ಅಂದರೆ ಒಟ್ಟು ಒಂದು ಸ್ವಲ್ಪನೂ ಹಸಿ ಸ್ಪೂನಲ್ಲೇ ಯೂಸ್ ಮಾಡಿ, ನೀರಿನ ಅಂಶದ ಸ್ಪೂನ ಯೂಸ್ ಮಾಡಬೇಡಿ, ಹಾಗೆ ಒಟ್ಟು ಡ್ರೈ ಸ್ಪೂನ್ ಯೂಸ್ ಮಾಡಿ. ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ಈ ಚಟ್ನಿ ಹಾಕ್ಕೊಂಡು ಮೇಲೆ ಒಂದು ಚಟ್ನಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಸ್ವರ್ಗ, ಅಷ್ಟು ಸಖತ್ತಿರುತ್ತೆ ಈ ರಂಜಕ. ಮತ್ತು ಇದನ್ನು ಈ ಥರ ಗಾಜಿನ ಭರಣಿಯಲ್ಲಿ ಅಥವಾ ಇದು ಪಿಂಗಾಣಿ ಬರುತ್ತಲ್ಲ, ಅದರಲ್ಲಿ ಇದನ್ನು ಮಾಡ್ಕೊಂಡು ಇಟ್ಕೋಬೋದು.